ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಾರಾಹಿ ಅಮ್ಮನ ಒಂದು ಮ್ಯಾಜಿಕ್ ವರ್ಡ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅಮ್ಮನ ಮಂತ್ರ ಅಂತಲೂ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳ್ಕೊಬೇಕು, ಎಷ್ಟು ಸಾರಿ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಮ್ಮನ ಮಂತ್ರವನ್ನು ಹೇಳೋದಕ್ಕೆ ನೀವು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದು ಹಾಸಿಗೆ ಮೇಲೆ ಕೂತ್ಕೊಂಡು ವಾರಾಹಿ ಅಮ್ಮ ಅಂತ ಅಮ್ಮನನ್ನು ನೆನೆಸ್ಕೊಂಡು ಈ ಒಂದು ಮಾತನ್ನು ಹೇಳಿದ್ರೆ ಸಾಕು, ಎಷ್ಟೋ ದಿನದಿಂದ ನಿಮಗೆ ಆಗದೆ ಇರೋ ಕೆಲಸಗಳೆಲ್ಲ ಆಗತ್ತೆ. ಆ ದಿನ ಪೂರ್ತಿ ನಿಮಗೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಅಮ್ಮನ ಮಂತ್ರವನ್ನು ಬೆಳಗ್ಗೆ ಎದ್ದ ತಕ್ಷಣ ಹೇಳಿ ಸ್ನೇಹಿತರೆ. ಇದಕ್ಕೆ ಯಾವುದೇ ಮಡಿ ಮೈಲ್ಗೆ ಅಂತ ಏನೂ ಇಲ್ಲ. ಬೆಳಗ್ಗೆ ಎದ್ದು ಹಾಸಿಗೆ ಮೇಲೆ ಕೂತ್ಕೊಂಡು ಎಷ್ಟು ಸಾರಿ ಬೇಕಾದರೂ ಹೇಳ್ಬೋದು. ನಿಮಗೆ ಐದು ನಿಮಿಷ, ಹತ್ತು ನಿಮಿಷ ಅಥವಾ ಎರಡು ನಿಮಿಷ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್ ತನಕ ಹೇಳ್ಬೋದು. ಇಷ್ಟೇ ಸಾರಿ ಹೇಳಬೇಕು ಅಂತಲೂ ಇಲ್ಲ. ಪವರ್ಫುಲ್ ಮಂತ್ರ. ಅಮ್ಮನನ್ನು ನೆನೆಸ್ಕೊಂಡು ಆ ದಿನ ಪೂರ್ತಿ ನೀವು ಯಾವ ಕೆಲಸ ಆಗುತ್ತೆ, ಯಾವ ಕೆಲಸ ಮಾಡಬೇಕು ಅಂದ್ಕೊಂಡ್ರೆ ಆ ಕೆಲಸ ಪೂರ್ತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನೀವು ಮನಸ್ಫೂರ್ತಿಯಾಗಿ ನಂಬಬೇಕು, ಮನಸ್ಫೂರ್ತಿಯಾಗಿ ಆರಾಧನೆ ಮಾಡಬೇಕು. ನೀವು ನನ್ನ ಕೈಲಿ ಈ ಕೆಲಸ ಆಗೋದೇ ಇಲ್ಲ, ಎಷ್ಟೋ ದಿನ ಪ್ರಯತ್ನ ಪಟ್ಟಿದ್ದೀನಿ, ಆ ಕೆಲಸ ನನ್ನ ಕೈಲಿ ಆಗ್ತಾನೇ ಇಲ್ಲ ಅನ್ನೋರು ಕೂಡ ಬೆಳಗ್ಗೆ ಎದ್ದು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಒಂದು ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಿದ್ರೆ ಅಮ್ಮನನ್ನು ನೆನೆಸ್ಕೊಂಡು ನಾನು ಈ ಕೆಲಸಕ್ಕೆ ಇವತ್ತು ಹೋಗ್ತಾ ಇದ್ದೀನಿ, ಈ ಕೆಲಸದಲ್ಲಿ ನನಗೆ ಸಕ್ಸಸ್ ಸಿಗಲಿ, ಈ ಕೆಲಸ ನನಗೆ ಪೂರ್ತಿ ಆಗಲಿ ಅಂತ ಅಮ್ಮನನ್ನು ನೀವು ಬೇಡ್ಕೊಂಡು ಈ ಮಂತ್ರನ ಹೇಳಿ ಹೊರಟ್ರೆ ಸಾಕು ಸ್ನೇಹಿತರೆ, ಖಂಡಿತ ನಿಮಗೆ ಆ ಕೆಲಸ ಆಗುತ್ತೆ, ಅಮ್ಮನ ಆಶೀರ್ವಾದ ಅನ್ನೋದು ಸಿಗುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ನಮ್ಮ ಮನೇಲಿ ಅಮ್ಮನ ಫೋಟೋ ಇಲ್ಲ, ಅಮ್ಮನ ವಿಗ್ರಹ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಮನೇಲಿ ಅಮ್ಮನ ವಿಗ್ರಹ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಮನಸ್ಫೂರ್ತಿಯಾಗಿ ಅಮ್ಮನನ್ನು ನೆನೆಸ್ಕೊಂಡು ಅಥವಾ ನೀವು ದೇವ್ರ ಮನೇಲಿ ದೀಪ ಹಚ್ಚಿರ್ತೀರ, ದೀಪದಲ್ಲಿ ನೀವು ವಾರಾಹಿ ಅಮ್ಮ ಅಂತ ನೆನೆಸ್ಕೊಂಡು ನೀವು ಆ ದೇವಿಯನ್ನೇ ಪೂಜೆ ಮಾಡಿದ್ರೆ ಸಾಕು. ಅಥವಾ ಮನಸ್ಫೂರ್ತಿಯಾಗಿ ನೀವು ಒಂದು ಮಂತ್ರವನ್ನು ಹೇಳಿದ್ರೆ ಸಾಕು. ಅಮ್ಮ ತುಂಬ ಕರುಣಾಮಯಿ, ಯಾರೇ ಒಂದು ಕಷ್ಟದಲ್ಲಿದ್ದು ಅಮ್ಮ ಅಂತ ಕರೆದ್ರೆ ಸಾಕು, ಅಮ್ಮ ಯಾವಾಗಲೂ ನಮಗೆ ಒಳ್ಳೇದು ಮಾಡಬೇಕು ಅಂತಲೇ ಅಮ್ಮ ಇರ್ತಾರೆ. ಹಾಗಾಗಿ ನಾವು ಮನಸ್ಫೂರ್ತಿಯಾಗಿ ಅಮ್ಮನ ಪ್ರೀತಿಯಿಂದ ವಿಶ್ವಾಸದಿಂದ ಕರಿಬೇಕಷ್ಟೆ. ನಿಮಗೆ ಏನು ಕೆಲಸ ಆಗಬೇಕು ಆ ಕೆಲಸವನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಅಮ್ಮ ನನಗೆ ಇವತ್ತು ಈ ಕೆಲಸ ಆಗಬೇಕು ಅಂತ ಹೇಳ್ಕೊಂಡು ಬೆಳಗ್ಗೆ ಎದ್ದು ಕೂಡಲೇ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಒಂದು ಮಂತ್ರವನ್ನು, ಈ ಒಂದು ಮಾತನ್ನು ಹೇಳಿ ಸ್ನೇಹಿತರೆ. ಈ ಒಂದು ಮಾತು ತುಂಬಾ ಪವರ್ಫುಲ್. ಹಾಗಾಗಿ ಈ ಒಂದು ಮಾತನ್ನು ಹೇಳಿ ಹೊರಟಿ. ಅದು ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ನರ್ಪವಿ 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 ಇದೊಂದು ಹೇಳಿದ್ರೆ ಸಾಕು ಸ್ನೇಹಿತರೆ, ತುಂಬ ಚಿಕ್ಕದಿದೆ ವರ್ಡು. ಹಂಗಾಗಿ ನೀವು ನರ್ಪವಿ ಅಮ್ಮನನ್ನು ನೆನೆಸ್ಕೊಂಡು ನಿಮ್ಮ ಕಷ್ಟ ಏನಿದೆ ಅದನ್ನು ನೆನೆಸ್ಕೊಂಡು ನೀವು ನರ್ಪವಿ ನರ್ಪವಿ ಅಂತ ಎಷ್ಟು ಸಾರಿ ಬೇಕಾದರೂ ಹೇಳ್ಬೋದು.
ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ನಿಮ್ಮ ಟೈಮ್ ನೋಡಿಕೊಂಡು ನೀವು ಅಮ್ಮನನ್ನು ನೆನೆದು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ, ಈ ಒಂದು ಮಾತನ್ನು ಹೇಳ್ಬೇಕಾಗತ್ತೆ. ನರ್ಪವಿ ಅಂದರೆ ಒಳ್ಳೆಯದನ್ನು ಮಾಡೋ ತಾಯಿ ಅಂತ. ಹಾಗಾಗಿ ನೀವು ಅಮ್ಮನನ್ನು ನೆನೆಸ್ಕೊಂಡು ನೀವು ಕಷ್ಟವನ್ನು ಹೇಳ್ಕೊಂಡು ಈ ಒಂದು ಮಾತನ್ನು ನರ್ಪವಿ ಅನ್ನೋ ಮಾತನ್ನು ಹೇಳಿದ್ರೆ ಸಾಕು ಸ್ನೇಹಿತರೆ, ನಿಮಗೆ ಆ ದಿನದ ಕೆಲಸದಲ್ಲಿ ಜಯ ಅನ್ನೋದು ಸಿಗುತ್ತೆ. ಎಷ್ಟೋ ದಿನದಿಂದ ಆ ಕೆಲಸ ಪೆಂಡಿಂಗ್ ಇರುತ್ತೆ, ಆದರೆ ನೀವು ಬೆಳಗ್ಗೆ ಪೂಜೆ ಬೇಡ, ಸ್ನಾನ ಬೇಡ, ಈ ಒಂದು ಮಂತ್ರವನ್ನು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಹೇಳಿ. ಅಮ್ಮ ನನಗೆ ಒಳ್ಳೇದು ಮಾಡ್ತಾಳೆ ಅನ್ನೋ ನಂಬಿಕೆಯಿಂದ ಹೇಳಿ. ಏನಪ್ಪ ಇಷ್ಟು ಚಿಕ್ಕ ಮಂತ್ರ ಆಗುತ್ತಾ ಅಂತ ನೀವು ಯಾ ಎಲ್ಲೂ ಡೌಟ್ ಪಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾತನ್ನು ನೀವು ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಂಡು ನೀವು ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಆ ಕೆಲಸವನ್ನು ನೆನೆಸ್ಕೊಂಡು ಆ ಕೆಲಸದಲ್ಲಿ ನನಗೆ ಜಯ ಸಿಗಲಿ ಅಂತ ಹೇಳ್ಕೊಂಡು ಈ ಒಂದು ಮಂತ್ರವನ್ನು ಹೇಳಿ. ಬೆಳಗ್ಗೆ ಎದ್ದು ಕೂಡಲೇ ನಾವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಮಗೆ ಆ ಕೆಲಸದಲ್ಲಿ ಜಯ ಸಿಗುತ್ತೆ. ಯಾಕೆ ಅಂತಂದರೆ ಬೆಳಗ್ಗೆ ಎದ್ದಾಗ ನಾವು ಒಳ್ಳೆಯ ಯೋಚನೆಯನ್ನು ಮಾಡಬೇಕು, ನಾವು ಒಳ್ಳೆಯದನ್ನೇ ನೋಡಬೇಕು. ಒಳ್ಳೆಯ ಯೋಚನೆಯನ್ನು ಮಾಡಿದ್ರೆ ಸಂಜೆ ತನಕ ನಾವು ಅದೇ ರೀತಿಯಾಗಿರ್ತೀರಿ ಅಂತ ಹೇಳ್ತೀರಿ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಅಮ್ಮನನ್ನು ನೆನೆಸ್ಕೊಂಡು, ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಮನಸ್ಸಲ್ಲಿ ನೀವು ನಂತರ ನಿಮ್ಮ ಕಷ್ಟ ಏನಿದೆ ಅಂತ ಹೇಳ್ಕೊಂಡು ಈ ಒಂದು ಮಂತ್ರವನ್ನು ಹೇಳಿ ನೀವು ಕೆಲಸಕ್ಕೆ ಹೊರಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಸಕ್ಸಸ್, ಜಯ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ನಾವು ನಂಬಿದ್ರೆ ಖಂಡಿತ ವಾರಾಹಿ ದೇವಿ ಎಷ್ಟೋ ಕೋಟ್ಯಾನುಕೋಟಿ ಜನಗಳಿಗೆ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿ ನಿಮಗೂ ಕೂಡ ವಾರಾಹಿ ದೇವಿ ಒಳ್ಳೇದು ಮಾಡಲಿ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಲಿ. ಹಾಗಾಗಿ ವಾರಾಹಿ ದೇವಿಯ ಈ ಮಂತ್ರವನ್ನು ಎಲ್ಲರೂ ಹೇಳ್ಕೊಳ್ಳಿ, ಪ್ರತಿದಿನವೂ ಹೇಳ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ದಿನ ಹೇಳ್ಕೊಬೇಕು ಅಂತ ಏನಿಲ್ಲ, ಪ್ರತಿದಿನವೂ ನಿಮ್ಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟೇ ಟೈಮ್ ಹೇಳ್ಕೊಳ್ಳಿ. ಒಂದು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಈ ರೀತಿಯಾಗಿ ನಿಮಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟೇ ಟೈಮ್ ನೀವು ಹೇಳ್ಕೊಂಡ್ರೆ ಸಾಕು. ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಈ ಮಂತ್ರವನ್ನು ಪೀರಿಯಡ್ಸ್ ಆದ ಟೈಮಲ್ಲಿ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಈ ಮಂತ್ರಕ್ಕೆ ನಾವು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಏನೂ ಇಲ್ವಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಪೀರಿಯಡ್ಸ್ ಆಗಿದ್ರೂ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಬೋದು. ಗಂಡಸರು, ಹೆಂಗಸರು, ಚಿಕ್ಕೋರು, ದೊಡ್ಡೋರು ಯಾರು ಬೇಕಾದರೂ ಹೇಳ್ಕೊಬೋದು. ಚಿಕ್ಕ ಕೆಲಸಗಳನ್ನು ನೀವು ಹೇಳ್ಕೊಂಡ್ರೆ ಬೇಗನೆ ಪರಿಹಾರ ಆಗುತ್ತೆ. ದೊಡ್ಡ ಕೆಲಸಗಳು ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಕೆಡಬೇಡಿ ನೀವು. ಯಾಕೆ ಅಂತಂದರೆ ನಂಬಿಕೆ ಇಡಿ, ಖಂಡಿತ ನಿಮಗೆ ಅಮ್ಮ ಒಳ್ಳೇದು ಮಾಡ್ತಾಳೆ. ಏನಪ್ಪ ಎರಡು ದಿನ ಹೇಳ್ದೆ, ಐದು ದಿನ ಹೇಳ್ದೆ, ನನಗೆ ಒಳ್ಳೇದಾಗಲಿಲ್ಲ ಅಂತ ನೀವು ಯಾವತ್ತೂ ಹೇಳಕ್ಕೆ ಹೋಗಬೇಡಿ ಸ್ನೇಹಿತರೆ. ದೊಡ್ಡ ದೊಡ್ಡ ಕೆಲಸಗಳು ಅಂತಂದರೆ ಸ್ವಲ್ಪ ದಿನ ಟೈಮ್ ತೊಗೊಳುತ್ತೆ. ಹಾಗಾಗಿ ನೀವು ಪ್ರತಿ ದಿನವೂ ಹೇಳಿ, ಇದಕ್ಕೇನು ದುಡ್ಡು ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಎದ್ದು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಒಂದು ಮಾತನ್ನು ಪ್ರತಿದಿನ ಹೇಳಿ, ನಿಮ್ಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಸಾರಿ ಹೇಳಿ ಸಾಕು. ವಾರಾಹಿ ದೇವಿ ಕೋಟ್ಯಾಂತರ ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಕೂಡ ಒಳ್ಳೇದು ಮಾಡಲಿ ವಾರಾಹಿ ದೇವಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.